ನೀರಿನ ವಿಚಾರಕ್ಕೆ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ಬುಲೆರೋ ವಾಹನದಲ್ಲಿ ಡಿಕ್ಕಿ ಹೊಡೆದು ಕೊಲೆ. ನೀರಿನ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡಿದ್ದ ಆನಂದ್ ಹಾಗೂ ರಾಮಕೃಷ್ಣ. ನೀರಿನ ವಿಚಾರವಾಗಿ ಬಿಲ್ ಕಲೆಕ್ಟರ್ ಮತ್ತು ಗ್ರಾಮಸ್ಥನ ನಡುವೆ ನಡೆದ ವಾಗ್ವಾದದಲ್ಲಿ ಜಗಳ ಓರ್ವನ ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ಬುಧವಾರ ನಡೆದಿದೆ. ತಾಲೂಕಿನ KODIGENAHALLI ಹೋಬಳಿಯ ಪೋಲೇನಹಳ್ಳಿಯಲ್ಲಿ ಗ್ರಾಮದಲ್ಲಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿನ ಕರವಸುಲಿಗರ ರಾಮಚಂದ್ರಪ್ಪನವರ ಮಗ ನಾಗೇಶ್ ಹಾಗೂ ಆನಂದ್ ಬುಧವಾರ ಬೆಳಗ್ಗೆ ನೀರಿನ ವಿಚಾರವಾಗಿ ವಾಗ್ವಾದ ನಡೆಸಿದ್ದಾರೆ. ನಂತರ ಮಧ್ಯಾಹ್ನ ಒಂದು ಮೂವತ್ತರ ವೇಳೆಯಲ್ಲಿ ಆನಂದನು ರಾಮಕೃಷ್ಣಪ್ಪನವರ ಪತ್ನಿ ನಾಗಮಣಿಯನ್ನ ಪೋಲೇನಹಳ್ಳಿ ಬಸ್ ನಿಲ್ದಾಣದ ಬಳಿ ನಿಮ್ಮ ಗಂಡ ನನಗೆ ಬೈದಿರುತ್ತಾನೆ ಎಂದು ತಿಳಿಸಿದ್ದಾನೆ. ವಿಷಯ ತಿಳಿದ ರಾಮಕೃಷ್ಣಪ್ಪ ಮಗ ನಾಗೇಶ್ ಕೋಪಿತಗೊಂಡು ತನ್ನ ಬುಲೆರೋ ವಾಹನದಲ್ಲಿ ಬಂದು ಪೋಲೇನಹಳ್ಳಿ ಬಸ್ ನಿಲ್ದಾಣದಿಂದ ನಡೆದುಕೊಂಡು ಬರುತ್ತಿದ್ದ ಆನಂದನನ್ನ ಕೊಲೆ ಮಾಡುವ ಉದ್ದೇಶದಿಂದ ತನ್ನ ವಾಹನವನ್ನ ವೇಗವಾಗಿ ಓಡಿಸಿಕೊಂಡು ಬಂದು ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದ ರಭಸಕ್ಕೆ ಆನಂದನ ತಲೆಗೆ, ಕಾಲು, ದೇಹಕ್ಕೆ ಗಂಭೀರ ಪೆಟ್ಟಾಗಿ ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎಂದು ತಿಳಿದು ಬಂದಿದೆ. ಪ್ರತ್ಯಕ್ಷದರ್ಶಿ ಮಲ್ಲೇಶಪ್ಪ ಮಾತನಾಡಿ, ನಾಗೇಶ್ನನ್ನ ಕೊಲೆ ಮಾಡುವ ಉದ್ದೇಶದಿಂದ ಜೋರಾಗಿ Bolero K A zero seven B three two eight four ವಾಹನದಿಂದ ಡಿಕ್ಕಿ ಹೊಡೆದ ಪರಿಣಾಮ ಒಂದು ಜೀವ ಹೋಗಿದೆ. ಡಿಕ್ಕಿ ಹೊಡೆದ ಸಂದರ್ಭದಲ್ಲಿ ನಾನು ಸಮೀಪದ ವೆಂಕಟೇಶಪ್ಪನವರ ಟೀ ಅಂಗಡಿ ಬಳಿಯೇ ನಿಂತಿದ್ದೇನು. ಈ ಕೊಲೆಗೆ ನಾಗೇಶ್ ಕಾರಣಕರ್ತನಾಗಿದ್ದು, ಕಾನೂನಿನ ಭಯವಿಲ್ಲದೆ ಇಂತಹ ಘಟನೆ ನಡೆದಿರುವುದು ಗ್ರಾಮಸ್ಥರ ನಡುವೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಎಂದು ತಿಳಿಸಿದ್ದಾರೆ.
ನೀರು ತೊಂದರೆ ಅಂತ ಅವ್ರ ಮನೆ ಮುಂದೆ ಪಕ್ಕದಲ್ಲಿ ಒಂದು ಸಣ್ಣ ಟ್ಯಾಂಕ್ ಐತೆ, ನೀರು ವೇಸ್ಟ್ ಆಗ್ತಾ ಇದೆ ಅಂತ ಇವ್ನು ಹೇಳವನೆ. ಅವರು ಹೆಚ್ಚುವರಿ ಸರಿ ಆಯ್ತು ಹೇಳಪ್ಪ ನಿಲ್ಲಿಸ್ತೀನಿ ಅಂತ ಹೇಳಿದ್ರು ಸರಿ ಆಗೋದು. ಇದು ನೀನೇ ನಿಲ್ಲಿಸು, ನೀನೇ ಆಫ್ ಮಾಡು ಅಂತ ಹೇಳವನೆ. ಅದಕ್ಕೆ ಇವನು ಹೇಳ್ಬಿಟ್ರೆ ನನಗೆ ಬರೋ ಸಂಬಳ ಅವ್ರಿಗಲ್ವ ಬರೋ ಸಂಬಳ ಅಂತ ಬೈದವನೆ. ಈಗ ಆಯ್ತು ಡ್ಯೂಟಿಗೆ ಹೋಗೋನೆ, ಮನೆ ತಕ್ಕ ಹೋಗಿ ಗಲಾಟೆ ಮಾಡಿ ಗಲಾಟೆ ಮಾಡಿ ನನಗೆ ಫೋನ್ ಮಾಡಿದ್ರು, ಹಿಂಗೆ ಗಲಾಟೆ ಮಾಡಿದೆ, ಕರ್ಕೊಂಡು ಹೋದೆ ನಾನು. ಕರ್ಕೊಂಡು ಹೋಗಿ ಹೋಟ್ಲ್ ಹತ್ರ ಟೀ ಕುಡ್ತಾ ಇದ್ವಿ. ಅವನ್ನ ಕರ್ಕೊಂಡೋದೆ, ಅವನು ಟೀ ಕುಡ್ದ, ನಾನು ಕುಡಿದೆ. ನಾನು ಟೀ ಕುಡ್ಕೊಂಡು ಅಲ್ಲೇ ಇದ್ದೆ. ಅಷ್ಟೊತ್ತಿಗೆ ಅವನಿಗೆ ಕೆಳಗೆ ಇಳಿದು ಬಂದ. ಅವನು ಆ ಕಡೆಯಿಂದ ಈ KODIGENAHALLI ಕಡೆಯಿಂದ ಬಂದು ಆ ರೋಡಲ್ಲಿದ್ದ ಮುಗ್ಲಲ್ಲಿ ಬಂದೇನೆ ಗುದ್ಬಿಟ್ಟೆ ಅವನು, ಅಲ್ಲೇ ಸ್ಪಾಟ್.
ಬೇರೆ ಅದೇ ಅದೇ ಸಮಸ್ಯೆ. ಅವ್ರ ಅಪ್ಪನಿಗೆ ಹೇಳವನೆ, ಗಲಾಟೆ ಏನಿಲ್ಲ ಸರ್, ನೀರಿಂದು ನೀನು ಆಫ್ ಮಾಡು ಅಂತ ಇವ್ನು ಹೇಳಿರೋದು. ಅವರಪ್ಪ ನಾನೇ ನೀನೇ ಆಫ್ ಮಾಡು, ನೀನಲ್ಲ ಸಂಬಳ ತಗೊಂಬೋದು, ನಾನಲ್ಲ ಅಂತ ಇವನು ಹೇಳಿರೋದು. ಇದು ಇಷ್ಟಕ್ಕೆ ಇನ್ನೇನು ಗಲಾಟೆ ಉದ್ದೇಶ ಏನೂ ಇಲ್ಲ ಅಂತದ್ದು. ಇಷ್ಟಕ್ಕೇ ಇಲ್ಲ ಅವರಮ್ಮ ಬಂದು ಕಂಪ್ಲೇಂಟ್, ಆಯಪ್ಪನ ಬಂದು ಕಂಪ್ಲೇಂಟ್ ಕೊಟ್ಟರೆ ನಡೆಯೋದು, ಹಿಂಗೆ ಮಾಡೋನಪ್ಪ ಬೈದವನೇ ಅಂತ. ಅದನ್ನ ಬಿಟ್ಟು ಏಕಾಏಕಿ ಬಂದು ಇವನು ಸ್ಪಾಟ್ ಅಲ್ಲೇ ಸ್ಪೀಡ್ ಸ್ಪೀಡಲ್ಲಿ ಬಂದಿದ್ದು ಅಲ್ಲೇ ಗುದ್ಬಿಟ್ಟು ಅಲ್ಲೇ ಸ್ಪಾಟ್.
ಸತ್ತೋಗಿರೋರು ಏನಾಗ್ಬೇಕು ನಿಮಗೆ?
ಹಾಂ,
ಡೆತ್ ಆಗಿರೋರು ಏನಾಗ್ಬೇಕು ನಿಮಗೆ?
ನನಗೆ ಸರ್ ಊರು ಪರಿಚಯ ಸರ್, ಪರಿಚಯ ಊರಲ್ಲೇ ಇರೋರು.
ಹ್ಮ್.
ನಾನು ಗಾರೆ ಕೆಲಸ ಮಾಡ್ಕೊಂಡಿರ್ತೀನಿ.
ಇನ್ನು ಮೃತಪಟ್ಟ ಸ್ಥಳದಲ್ಲಿ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ಪೊಲೀಸರು ಏಕಾಏಕಿ ಮೃತದೇಹವನ್ನ MADHUGIRI ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ ಎಂದು ಆರೋಪಿಸಿ ದಲಿತ ಪರ ಸಂಘಟನೆಗಳು ಪೊಲೀಸ್ ಠಾಣೆಯ ಬಳಿ ಜಮಾಯಿಸಿ ಕೆಲಕಾಲ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗಲಾಟೆ ಆಗ್ಬೋದು, ಒಂದ್ ಮಾತು ಹೇಳ್ಬೋದು, ಒಂದ್ ಮಾತು ಕೇಳ್ಬೋದು, ಇಲ್ಲಾಂದ್ರೆ ಯಾರಿಗಾನ ಹೇಳ್ಬೋದು ದೊಡ್ಡವ್ರಿಗೆ. ಅದು ಬಿಟ್ಟು ನೀನ್ ಡೈರೆಕ್ಟ್ ಆಗಿ ಬಂದು ಸ್ಪಾಟ್ ಆಗಿ ಬುಲೆರಾಗ್ ಬಂದು ಗುದ್ಬಿಟ್ರೆ ಹೆಂಗಣ? ಇವತ್ತು ನಮ್ಗಾಗೈತೆ, ಇನ್ನೊಬ್ರಿಗೆ ಇನ್ನೊಂದು ಊರಾಗೆ ಹಿಂಗೆ ಹೋಗ್ತಾ ಇದ್ರೆ ಊರು ಇರ್ತೈತಾ?
ಊರ್ ಬೇಡ, ಅವನು ಬೇಕು.
ಹಾ, ನಮ್ಗೆ ರೆಸ್ಪಾನ್ಸ್ ಇಲ್ದಂಗೆ ಪೊಲೀಸವರು ಪೇಷಂಟು ತಗೊಂಬಂದವ್ರೆ ಇಲ್ಲಿಗೆ.
ಹ್ಮ್ ಹ್ಮ್.
ನಮ್ಗೆ ಯಾರಿಗೂ ಯಾ ರೆಸ್ಪಾನ್ಸೇ ಕೊಟ್ಟಿಲ್ಲ, ಹಿಂಗೆ ತಗೊಬರ್ತಾ ಇದೀವಿ ಅಂತ. ಇದಕ್ಕೇನು ಸಾಕ್ಷಿ?
ನಮ್ಗೆ ಯಾರು ಸಾಕ್ಷಿ ಇಲ್ಲ.
ಪೊಲೀಸರ್ದು ಏನಿಲ್ಲ, ಬಂದವ್ರೆ ನಿಂತ್ಕೊಂಡವ್ರೆ, ಅವ್ರ ಮಟ್ಟಿಗೆ ಅವ್ರು ತಗೊಂಡು ಹೋಗವ್ರೆ. ಇವಾಗ ನಮ್ಮನ್ನ ಕೇಳ್ಬೇಕು ತಾನೆ, ಅಣ್ಣ ತಮ್ಮ ಅಮ್ಮ ಅಪ್ಪ ಅಂತ ಯಾರು ಇಲ್ಲ.
ಹ್ಮ್.
ಮಿಸಸ್ಸು ಗೊತ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಬಾಡಿ ಸ್ಮೆಲ್ ಬರೋದು. ನಾಲ್ಕು ಗಂಟೆಗೆ ಇವರು ಬಾಡಿ ತಗೊಬಂದವ್ರೆ. ಅದ್ ಹೆಂಗ್ ತಗೊಬಂದ್ರು ನಮ್ ಪರ್ಮಿಷನ್ ಇಲ್ದಂಗೆ? ಹ್ಮ್, ನಮ್ಗೆ ನ್ಯಾಯ ಬೇಕು. ಅದ್ ಯಾಕೆ ಕೊಡದ ಅವನು ಬುಲೆರೋದಾಗ ಬಂದು? ಹಾ, ಆಕ್ಸಿಡೆಂಟು
ಹಾ, ಗುದ್ದಿ ಬಿಟ್ಟು
ಸ್ಪಾಟಾಗಿ ಗುದ್ದಿರೋದು ಸರ್, ಬೇಕಂತ ಗುದ್ದಿರೋದು.
ಗುದ್ದಿ ತಿರ್ಗಿ ಕಟ್ಟಿಗೆ ಎತ್ತವನೆ ಬಡಿಯಕ್ಕೆ.
ಅವ್ನ್ ಬದುಕನೋ ಸತ್ತವನೋ ಇಲ್ಲೋ ಅಂತ ತಿರ್ಗಿ ಕಟ್ಟಿಗೆ ತಗೊಂಡು ಹೊರಗಡೆಗೆ ಬಂದಾನೆ ಡೋರ್ ತೆಗ್ದು. ಅವ್ನ್ ಡ್ರೈವರ್ ಹೊಡೆದಿರೋನು ಡ್ರೈವರೇ. ಇಲ್ಲ ಸರ್, ಅವ್ರಿಗೂ ನಮ್ಗೆ ಸಂಬಂಧನೇ ಇಲ್ಲ.
ಹ್ಮ್.
ಮಾಡಿದ್ರು ಅವರು ನಾಯಿ
ಅವ್ರ ಮನೆ ಹತ್ರ ನೀರು ಹೋಗ್ತಾವೆ, ಆಫ್ ಮಾಡ್ರಿ ಅಂತ ಹೇಳಿರೋದು ಅವನು.
ಹ್ಮ್.
ನೀವೇ ಆಫ್ ಮಾಡ್ರಿ ಅಂತ ಹೇಳಿರೋದು. ಅವ್ರು ವಾಟರ್ ಮ್ಯಾನು, ಅವ್ರಿಗೆ ಸಂಬಳ ಬರೋದು. ಅವ್ನು ಗಲಾಟೆ ಮಾಡಿರೋನೆ ಅವರು, ಅವ್ರಿಗೆ
ಬಿಲ್ ಕಲೆಕ್ಟ್ರ
ನಿಮ್ಗೆ ಸಂಬಳ ಬರ್ತಿತ್ತ, ನಮ್ಗೇನೋ ಸಂಬಳ ಬರ್ತಿತ್ತ ಅಂತ ಅವ್ನು ಮಾತಾಡಿರೋದು. ಆಯಮ್ಮ ಚಪ್ಪಲಿ ತಗೊಂಡ್ ಬಂದು ಬಂದಿರೋ ಹೊಡೆದಿರೋದು.
ಹೊಡ್ದಿರೋದು.
ಇವನು ಕುಡ್ಗೋಲ್ ತಗೊಂಡು ಈ ಮಾಮೂಲಿ ತಗೊಂಡು ಹಿಂಗ್ ಹಾಕಿರೋದು ಕೈಗೆ ಅಷ್ಟೇ.
ಹ್ಮ್ ಹ್ಮ್.
ಅದು ಅವ್ರ ಅಪ್ಪನಿಗೆ ಫೋನ್ ಮಾಡಿ, ಹೆಂಡತಿ ಗಂಡನಿಗೆ ಫೋನ್ ಮಾಡಿ ಹೇಳಿರೋದು.
ನೆಟ್ನಾಗ ಹಾಕ್ಯವ್ರೆ.
ತಿರ್ಗಾ ಅವ್ರ ಗಂಡ ಮಗನ್ ಫೋನ್ ಮಾಡಿ ಬುಲೆರೋದಾಗ ಬಂದು ಅವ್ನು ಮಾತಾಡಿರೋದು. ಬುಲೆರೋದಾಗ ಸ್ಪೀಡಾಗಿ ಬಂದು ಹೊಡೆದಿರೋದು.
ಜಗಳ ಆಡ್ಕೊ ಬಂದು ಏಕ ಒಂದ್ ಜಾಗ ಅವ್ರ ಅಪ್ಪ ಕಳಿಸಿ ಗುದ್ದಾಕ್ಬಿಟ್ರು.
ಹ್ಮ್.
ಚೆನ್ನಾಗ್ಲೇ ಇದ್ದ. ಬಂದು ಈ ಥರ ಆಗೈತೆ, ನಮ್ಗೆ ಬಂದ ಮ್ಯಾಕು ನಮ್ಗೆ ಗೊತ್ತಾಗಿದೆ. ನಮ್ಗೆ ಅವ್ರಿಗೇನು ಗಲಾಟೆ?
ಹ್ಮ್.
ಬೆಳಗ್ಗೆ ಮಾತಾಡಿರೋದು ಈಗ ಎರಡು ಗಂಟೆ ಹಂಗೆ ನಡೆದೈತೆ. ಎರಡು ಗಂಟೆ ಬಂದು ಹೇಳಿದ ಮ್ಯಾಕೆ ನಾವು ಬಂದು ಹೋದ್ವಿ.
ಹ್ಮ್. ಹ್ಮ್.
ನೀರಿಂದ ನೀರು ಹೋಗ್ತವೆ, ಆಫ್ ಮಾಡಂದ್ರು, ಆಫ್ ಮಾಡ್ತೀವಿ ಅಂತ ಒಬ್ರಿಗೊಬ್ರು ಮಾತು ಬೆಳೆಸ್ಕೊಂಡವ್ರು.
ಹ್ಮ್ ಹ್ಮ್.
ಅದೇ ನಮ್ಗೆ ಸಾಕೊಂಬೋದು, ಅವನೇ ಸಾಕೊಂತಿದ್ದ. ಇವಾಗ ಈ ಥರ ಆಗೈತೆ. ಅನ್ಸುತ್ತಾ ಆಗಿರೋದು. ಮುಂದಿನ ಜೀವನ ಮೂವರು. ಅವನು ಗಾಡಿ ಗಾಡಿ
ಹ್ಮ್.
ದುಡಿಯೋ ಮಗ. ಇವಾಗ ನಮ್ಮ ಜೀವನ ಏನು?
ಹ್ಮ್.
ಅವ್ರಿಗೂ
ಪಾಪು ಐತೆ, ಅವರು ಬೆಳಗ್ಗೆ ಬರ್ತಾರೆ.
ಅವ್ರಿಗೆ ಏನು
ಮಣ್ಣು ಮಾಡಿದ್ರೆ ಅವ್ರನ್ನ ಕರೆಸ್ದಂಗೆ ನಮ್ಗೆ ಸುಮ್ಮನೆ ಬಿಡ್ತಾರೆ. ಅವ್ರ ಜೀವನ ನಾನು.
ಮನೆ ಬಿಟ್ಟು.
ಸ್ಥಳಕ್ಕೆ S P Ashok K V, D Y S P Manjunath, C P I Hanumantharayappa, P S I Srinivas Prasad ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.